Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಲಾಸ್ಟ್ ವಿಡಿಯೋ ಒಳಗೆ ನೋಡಿರ್ಬೋದು ನೀವು, ಹೋಮದ ಪೂಜೆ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ನೆಕ್ಸ್ಟ್ ವಿಡಿಯೋ ನೋಡ್ರಿ. ಹೋಮ ಆದ್ಮೇಲೆ ಏನೆಲ್ಲ ಆಯಿತು, ಯಾರ್ಯಾರು ಬೀಗರು ಬಂದಾರ ಅನ್ನೋದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ಹಾಗಾಗಿ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತಿದ್ರಿ ಅಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಸೊ ನೋಡ್ರಿ, ಈಗ ಒಂದಿಷ್ಟು ಜನ ಬೀಗ್ರು ಎಲ್ಲರೂ ಬಂದು ಹೊರಗಡೆ ಕುಂತಾರ. ನಮ್ಮ ಲಕ್ಷ್ಮಿ ಕಡೆದವ್ರು ನೋಡ್ರಿ, ಇವರು ಊರಿಂದ ಬಂದಾರ. ಇನ್ನು ಬಹಳಷ್ಟು ಜನ ಬರೋರ್ದಾರ, ಇನ್ಮೇಲೆ ಬರ್ತಾರೆ ನೋಡ್ರಿ. ಸೊ ಲಕ್ಷ್ಮಿ ಅವರು ದೊಡ್ಡಪ್ಪ, ಅಪ್ಪ, ಅಮ್ಮ ಮತ್ತು ಒಂದಿಷ್ಟು ರಿಲೇಟಿವ್ಸ್ ಅವ್ರ ಅಣ್ಣಂದಿರು, ವೈನಿ ಎಲ್ಲರೂ ಬಂದಾರ. ಬಂದು ಹೊರಗಡೆ ಕುಂತಾರ ನೋಡ್ರಿ. ಒಳಗಡೆ ಹೋಮ ನಡೆದಿತ್ತಲ್ಲ, ಸೊ ಹಂಗಾಗಿ ಹೊರಗಡೆ ಬಂದು ಎಲ್ಲರೂ ಕುಂತಾರ. ಇಲ್ಲಿ ನಮ್ಮ ತಮ್ಮಾಗ ಆ ಕುಂಕುಮಾರ್ಶನ ಕೊಟ್ಟು ಆಮೇಲೆ ಅಕ್ಷತೆ ಕೊಟ್ಟು ಬಾ ಅಂತ ಹೇಳಿ ಕಳಿಸ್ಯಾರ ಪೂಜಾದ್ದು. ಸೊ ಹಂಗಾಗಿ ನಮ್ಮ ಬೇಬಿ ನಮ್ಮ ತಮ್ಮ ಬಂದು ಕೊಡಾಕತ್ತಾರ ನೋಡ್ರಿ ಎಲ್ಲರಿಗೂ. ಇನ್ನೊಂದು ಸ್ವಲ್ಪ ಉಳ್ದೈತ್ರಿ ಪೂಜೆ ಅಷ್ಟೇ. ಅದಾದ್ಮೇಲೆ ನೆಕ್ಸ್ಟ್ ಏನೇನಾಗ್ತದೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ.
च मे महश्च मे संविश्च मे ज्ञात्रञ्च मे सूश्च मे प्रसूश्च मे सीरञ्च मे लयश्च मे ऋतञ्च मे मृतञ्च मे क्षञ्च मे नावयश्च मे जीवातुश्च मे दीर्घायुत्वञ्च मे नमित्रञ्च मे अभयञ्च मे सुगञ्च मे शयनञ्च मे शोचा च मे सुदिनञ्च मे। ॐ ऊर्च मे सूनृता च मे पयश्च मे रसश्च मे घृत च मे मधु च मे शक्ति च मे समितिश्च मे वृष्टिश्च मे वृष्टिश्च मे ಜೈತ್ರಂಚ ಮೌದ್ಭಿಚ್ಚಂಚ ಮೇ ರಯಿಶ್ಚ ಮೇ ರಾಯಶ್ಚ ಮೇ ಪುಷ್ಟಂಚ ಮೇ ಪುಷ್ಟಿ ಚ ಮೇ ವಿಭುಚ ಮೇ ಬಹುಚ ಮೇ ಭೂಯಶ್ಚ ಮೇ ಪೂರ್ಣತರಂಚ ಮೇ ಕ್ಷಿತಿಶ್ಚ ಮೇ ಕೋಯವಾಶ್ಚ ಮೇ ಅನ್ನಂಚ ಮೇ ವಿಗ್ರಯಾಶ್ಚ ಮೇ ಯವಾಶ್ಚ ಮೇ ಮಾಸಾಶ್ಚ ಮೇ ತಿಲಾಶ್ಚ ಮೇ ಮುದ್ಗಾಶ್ಚ ಮೇ ಕಲ್ವಾಶ್ಚ ಮೇ ಗೋಧೂಮಾಶ್ಚ ಮೇ ಮಸುರಾಶ್ಚ ಮೇ ಪ್ರಿಯಂಗವಶ್ಚ ಮೇ ನಮಶ್ಚ ಮೇ ಚಾಮಕಾಶ್ಚ ಮೇ ನೀವಾರಾಶ್ಚ ಮೇ. ಆ ತಟ್ಟಿ ಕೆಳಗಿಡ್ರಿ, ಆ ತಟ್ಟಿ ತಗೋರಿ. ಸಂತಾತ್ವ ಅಂತಸ್ಯ ವಿವಾಯ ತದ್ಯತಾ ಪುನರಾಗ್ರಂಥ ಪುನರ್ನಿಗ್ರಂಥಂ ಅನಂತಂ ಭದ್ನೀಯ ಮಯೋಕಂ ವಾಂತತೋ ಧಾರಣಾಯ ನಿಹನ್ಯ ತಾದೃಕ್ತದ್ಯದ್ಧಾರಯನ್ ಧಾರಯನ್ ಇತಿ ಸೌತತಿ ಸಂತತ್ತೈ ಸಂತತೈ ಸ್ರಹೈರವ್ಯವಿಚ್ಛಿನ್ನೈರಂತೆ ಏವ ವಿದ್ವಾಂಸೋ ಯಂತಿ ಯಂತಿ. ಜಯ ನಮಃ ಪಾರ್ವತೀಪತಿ ಶಿವ ಶಿವ ಹರ ಹರ ಮಹಾದೇವ. ಕೂತ್ಕೊಳ್ಳಿ ಸರ್. ಚೋದಯಾತ್ ಏಕದಂತಂ ಚತುರ್ಹಸ್ತ ಪಾಶಮಂಕುಶಧಾರಿಣ ರದಂ ಚ ವರದಂ ಹಸ್ತ ಬಿಭ್ರಾಣಂ ಮೂಷಕಧ್ವಜಂ ರಕ್ತಂ ರಕ್ತ ಸ್ವಲ್ಪ ಅಕ್ಷತೆ ಕಾಳು ಹಾಕಿ ಈ ತಟ್ಟೆಯೊಳಗೆ ಇಟ್ಬಿಡ್ರಿ.
ಹಾ ಕೂಡ್ತಾರ.
ಸಮಾಪ್ತಿ ಅಸ್ಮಭ್ಯಂ ದತ್ತಾಂ ವರುಣಶ್ಚ ಧೀಂದ್ರನಾನಾದಧೋ ಏಷು ಶತ್ರ ಪರಾಜಿತಾಸೋರ್ ಅಪರಿಲಯಂತಾಂ.
ಫೋಟೋ ಫೋಟೋ ಕ್ಲಿಕ್ ಮಾಡಿ.
ಓಂ.
ಗಣಪತಿ ಮಾಡ್ಬೇಕಿಲ್ಲ ಆರತಿ ಇಲ್ಲ.
ಬರ್ರಿ ಸರ್, ನೀವು ಬರ್ರಿ. ಲಕ್ಷ್ಮೀನಾರಾಯಣ ದೇವತಾಭ್ಯೋ ನಮೋ ನಮಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರುಷಸ್ತವ ತೇನ ಮೇ ಸಫಲಾ ಪ್ರಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ನಿಮ್ಮ ತಾಯಿಯವ್ರ ಬೃಹಸ್ಪತಿ ಪ್ರಸೂತಾಸ್ತೋ ಮುಂಚಂತೋ ಸಹ. ಮತ್ತೆ ಯಾರಿದ್ದಾರೆ ನಿಮ್ಮ ಮನೆ ಮುಂದೆ? ಕರೀರಿ. ಬೃಹಸ್ಪತಿ ಪ್ರಸೂತ ಮಗಳರಿ. ಮತ್ತೆ ಯಾರಿದ್ದಾರೆ ಕರೀರಿ.
ಹಲೋ, ಹಾಂ ಸರ್, ಹೇಳ್ರಿ.
ಏನಂತೀವ ನಮ್ಮ ತಮ್ಮಗ?
ತೇನಾದಮೃತಾತ್ಪುರೇಂ ತಸ್ಮೈ ಬ್ರಹ್ಮಣ ಬ್ರಹ್ಮಾಯ ಆಯುಷ್ಕೀರ್ತಿಂ ಪ್ರಜಾಂ ದದೋ.
ಅಪ್ಪಿ ಸರಿ.
ಲಕ್ಷ್ಮೀನಾಮಕ ದೇವತಾಭ್ಯೋ ನಮಃ. ಪರಬ್ರಹ್ಮಣೇ ನಮೋ ನಮಃ. ಪರಮಾತ್ಮನೇ ನಮೋ ನಮಃ. ನಮಸ್ಕಾರ ಮಾಡ್ರಿ ಈಗ ದೇವರಿಗೆ. ಪರಮಾತ್ಮನೇ ನಮೋ ನಮಃ. ಪ್ರಾರ್ಥಯಾಮಿ, ನಮಸ್ಕಾರಾನ್ ಸಮರ್ಪಯಾಮಿ. ಈಗೆಲ್ಲ ಹಿರಿಯರಿಗೆ ತಂದೆ ತಾಯಿ ಹಿಡ್ಕೊಂಡು ನಮಸ್ಕಾರ ಎಲ್ಲರಿಗೂ ಮಾಡ್ರಿ.
ಏ ಮಾಡ್ಬೇಕ್ರಿ.
ಬರ್ರಿ. ಏ ಬಿಡ್ರಿ. ಸಂತೋಷ್ ಅವರು, ಸಮರ್ಥ ಅವರು.
ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ನೆಕ್ಸ್ಟ್ ಇವಾಗ ನಾವು ಮೂರು ಜನಕ್ಕೆ ಪೂಜಾಕ್ಕೆ ಏನು ಕೂತಿದ್ವಲ್ಲ ಅದ್ರ ಸಲುವಾಗಿ ಅಂತೇಳಿ ಹೋಮಕ್ಕೆ ಕುಂತ್ರ ಆಯರಿ ತೊಗೊಂಬರ್ಬೇಕಂತ ನೋಡ್ರಿ. ಅಂದ್ರೆ ಬಟ್ಟಿ ಆಯರಿ. ಸೊ ಹಾಗಾಗಿ ಎಲ್ಲರೂ ತೊಗೊಂಬಂದಾರ, ಬ್ಯಾಡ ಅಂದ್ರೂ ಕೇಳಿಲ್ಲ. ಬೀಗರಾಗಿರ್ಬೋದು, ಆಮೇಲೆ ಈ ಕಡೆ ನಮ್ಮ ಅಂಟಿಯವರು ಎಲ್ಲರೂ ತೊಗೊಂಬಂದಾರ. ಹಾಗಾಗಿ ನಮ್ಗೆ ಕೂಡಿಸಿ ಈಗ ಮೂರು ಜನ ಕೂಡಿಸಿ ಆಯರಿ ಕೊಡಾಕತ್ತಾರ ನೋಡ್ರಿ. ಇದೇನೋ ಪದ್ಧತಿ ಐತೆ ಅಂತ ನಾವು ಹೋಮಕ್ಕೆ ಕೂತ್ಮೇಲೆ ಕೊಡೇಬೇಕತ್ತ. ಆಮೇಲೆ ಮಮ್ಮಿನೂ ಅಷ್ಟೇ, ಮಮ್ಮಿನೂ ಕೊಡ್ಸ್ಯಾರ ನಮಗಿಬ್ರಿಗೂ ಹೊಸದು. ಈಗೇನು ಸೀರೆ ಉಟ್ಕೊಂಡಿವಲ್ಲ ಇದನ್ನು ತೆಗೆದು ನಾವು ನೆಕ್ಸ್ಟ್ ಹೊಸ ಬಟ್ಟೆನೇ ಹಾಕೋಬೇಕಂತ ನಾನಾಗಿರ್ಬೋದು, ನಮ್ಮ ಮನೆಯವರು, ನಮ್ಮ ತಮ್ಮ ಮೂರು ಜನನೂ ಈ ಸದ್ದ ಹೋಮದ ಪೂಜೆ ಮುಗಿದ ಕೂಡಲೇ ಡ್ರೆಸ್ ಕಂಪಲ್ಸರಿ ಎಕ್ಸ್ಚೇಂಜ್ ಮಾಡ್ಬೇಕಂತ ನೋಡ್ರಿ. ಹೊಸ ಬಟ್ಟೆನೇ ಹಾಕೋಬೇಕಂತ. ಹಾಗಾಗಿ ಆಲ್ರೆಡಿ ಮಮ್ಮಿ ಕೊಡ್ಸ್ಯಾರ ನನಗೆ ಸೀರೆ, ನಮ್ಮ ಮನೆಯವ್ರಿಗೆ ಕೊಡ್ಸ್ಯಾರ. ನಾ ಏನು ತೋರ್ಸಿಲ್ಲ ನಿನ್ನೆ ವಿಡಿಯೋ ಒಳಗೆ, ಲಾಸ್ಟ್ ವಿಡಿಯೋ ಒಳಗೆ ಪೈಠಣಿ ಸ್ಯಾರಿ. ಸೊ ಅದನ್ನು ಕೊಡ್ಸ್ಯಾರ, ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ಬಂದೀನಿ ನಾನು ಬ್ಲೌಸ್. ಆಮೇಲೆ ಇನ್ನೊಂದು ಏನಂದ್ರೆ ನನಗೆ ಲಾಸ್ಟ್ ವಿಡಿಯೋ ಒಳಗೆ ಕಮೆಂಟ್ ಮಾಡಿದ್ರಿ, ಸ್ಯಾರಿ ಎಲ್ಲಿ ತೊಗೊಂಡಿರಿ ಮಸ್ತ್ ಐತೆ ಅಂತ. ಅದು ಬರೀ ಏನನ್ ಒಂದು ನೈನ್ ಫಿಫ್ಟಿ ರುಪೀಸ್ಗೆ ತೊಗೊಂಡಿದ್ರಿ ನಾನು ಪೈಠಣಿ, ಕಮ್ಮಿ ರೇಟ್ ಒಳಗೆ ಸಿಕ್ಕೈತೆ ನನಗೆ. ಇಲ್ಲೇ ಬಿಜಾಪುರ ಒಳಗೆ ಒಂದು ಶಾಪ್ ಒಳಗೆ ನಾನು ಅದನ್ನು ತೊಗೊಂಡಿನಿ. ನೇಮ್ ಅಷ್ಟೊಂದು ನೆನಪಾಗತ್ತಿಲ್ಲ ನನಗೆ ಅದು ಶಾಪಿನ ಹೆಸರು. ಸೊ ನೆನಪಾಯ್ತಂದ್ರೆ ಕಮೆಂಟ್ ಮಾಡಿ ಹೇಳ್ತೀನಂತ ನಿಮಗೆ.
ಚಲೋ ತಗೋ. ಈ ಕಡೆ ಬಂದ್ಬಿಡ್ರಿ. ಬರ್ರಿ ಈ ಕಡೆ.
ಆಂಟಿ ಎಲ್ಲದಾರ ಆಂಟಿ.
ಹಚ್ಚಾಕತ್ತಾನ.
ನಮ್ದೊಂದು ಟಾಲ್ ಹಾಕ್ಬಿಟ್ರಮ್ಮ ಹಂಗ. ಅದು ಅದ್ರಾಗ ಇಟ್ಕೊಡು, ಒಬ್ರಿಗೆ ಕೊಡ್ಬಾರ್ದು.
ಕೊಟ್ಟದಲ್ಲ ಈಗ ನಮಗ.
ಅವ್ರು ಆಮೇಲೆ ಕೊಡ್ತಾರೆ.
ಕುಂಕುಮ ಹಚ್ಚಿರಿ, ಕುಂಕುಮ ಹಚ್ಚಿರಿ.
ಅವ್ರ ಅವ್ರ.
ಇಷ್ಟೇ ಸಾಮಾನು ಇಷ್ಟೇ ಇಲ್ಲ ರೀ, ಸಾಯಂಕಾಲ ಬರ್ತೀನಿ, ಐದು ಐದೂವರೆ ತನಕ ಬರ್ತೀನಿ.
ಬರ್ರಿ, ಊಟ ಮಾಡ್ಕೊಂಡು ಬರ್ರಿ.
ಸರಿ, ಅದೇ ಇರ್ತದೆ.
ಹಾಲಾರು ಬಿಸಿ ಮಾಡ್ಕೊಡೋಣ.
ಏ ಬೇಡ್ರಿ, ಏ ಇಂಥ ಬಿಸ್ಲಾಗ ಹಾಲು.
ಆತು ಪೂಜೆ ಮಾಡಿದ್ರ. ನಮ್ಮನ್ನು ತೆಗಿಯೋ ಅಂತ ನಮ್ಮ ಅಂಟಿಯವ್ರು ಪೂಜೆ ಮಾಡತ್ತಾರ, ಹಣ್ಣು ತಂದಂತೆ.
ಇದು ಹಣ್ಣು ಎದಕ್ಕೆ ಹಂಚ್ತಾರೆ ಹೇಳ್ರಿ ನೋಡೋಣ.
ಹೆಣ್ಣು ಕೊಟ್ಟ ಹಣ್ಣು ಬೀರ್ತಾರ.
ಹೆಣ್ಣು ಕೊಟ್ಟು ಹಣ್ಣು ಬೀರು ಪದ್ಧತಿ ಐತೆ ನೋಡ್ರಿ. ಅದಕ್ಕೆ ಒಂದು ಬಾಕ್ಸ್ ಫುಲ್ ಬೀಗರೆಲ್ಲ ಬಾಳೆಹಣ್ಣು ತೊಗೊಂಬಂದಾರ. ಅದನ್ನು ಜವಾರಿ ಬಾಳೆಹಣ್ಣು ತೊಗೊಂಬಂದಾರ, ಗಟ್ಟಿಯಾಗಿರಿ ತಿಂದತ್ತೇಳಿ.
ಈಗ ಒಂದು ತಾಟ್ನ್ಯಾಗ
ಸೊ ನೋಡ್ರಿ, ಪೂಜೆ ಎಲ್ಲ ಮುಗ್ದಿಂದ ನಾನು ಸ್ಯಾರಿ ಚೇಂಜ್ ಮಾಡ್ಕೊಂಡು ಬಂದೆ. ಪೈಠಣಿ ಸ್ಯಾರಿ ಉಟ್ಕೊಂಡಿನಿ. ಸೊ ಈ ಥರ ಕಾಣತ್ತಿತ್ತು. ಹೆಂಗೆ ಕಾಣ್ಸಾಕತ್ತೈತಿ ಸ್ಯಾರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಈಗ ಬೀಗರು ಹಣ್ಣನ್ನು ತೊಗೊಂಬಂದಾರ, ತೋರಿಸಿ ನಿಮ್ಗೆ. ಸೊ ಬಾಳೆಹಣ್ಣು, ಚುರ್ಮುರಿ, ಸೊ ಎಲ್ಲ ತೊಗೊಂಬಂದಾರ. ಫಸ್ಟ್ ಈಗ ಒಂದಿಷ್ಟು ಜನ ಇಲ್ಲಿ ಮುತ್ತೈದರಿಗೆ ಎಲ್ಲರಿಗೂ ಉಡಿ ತುಂಬಬೇಕತ್ತ. ಉಡಿ ತುಂಬಿ ಆಮೇಲೆ ನಮ್ಮ ಕಾಲನಿ ಒಳಗೆ ಎಲ್ಲರಿಗೂ ಒಯ್ದು ಹಂಚಿ ಬರ್ಬೇಕು ನೋಡ್ರಿ. ಈ ಪದ್ಧತಿ ಐತಿ ನಮ್ಮ ಕಡೆ. ಹೆಣ್ಣು ಕೊಟ್ಟ ಮೇಲೆ ಹಣ್ಣು ಕೊಡೋ ಪದ್ಧತಿ ಐತಿ. ಸೊ ಅವರು ಹುಡುಗಿ ಕಡೆದವ್ರು ನಮ್ಗೆ ಹಣ್ಣು ತೊಗೊಂಬರ್ತಾರೆ. ಆಮೇಲೆ ನಾವು ಹುಡುಗನ ಕಡೆದವ್ರು ಏನೈತಲ್ಲ, ಮುಂದೆ ಒಂದಿನ ಸ್ವೀಟ್ ತೊಗೊಂಡು ಹೋಗ್ಬೇಕತ್ರಿ, ಅಂದ್ರೆ ಜಿಲೇಬಿ ಹಂಚ್ಬೇಕತ್ ಒಯ್ದಲ್ಲಿ. ಈ ಥರ ಪದ್ಧತಿ ನಮ್ಮ ಕಡೆ ಎಲ್ಲ ಮಾಡ್ತಾರತ್ತ. ಸೊ ಮುಂದೊಂದು ದಿನ ನಾವು ಹೋಗೋರದೀವಿ ಅಲ್ಲಿ ಜಿಲೇಬಿ ಹಂಚಾಕ. ಅದನ್ನು ಮುಂದೆ ನೆಕ್ಸ್ಟ್ ಎಲ್ಲ ಬರ್ತಾ ಬರ್ತಾ ವಿಡಿಯೋನ ಶೇರ್ ಮಾಡ್ಕೋತೀನಂತ. ಈಗ ನೋಡ್ರಿ, ಫಸ್ಟ್ ಮೊದಲೇದಾಗಿ ಬೀಗರಿಗೆ ಎಲ್ಲರಿಗೂ ಚುರುಮುರಿ ಅವೇನು ತಂದಾರಲ್ಲ, ಚುರುಮುರಿ ಆಮೇಲೆ ಬಾಳೆಹಣ್ಣು ಉಡಿ ತುಂಬಾಕತ್ತಾರ.
ಓರೆ ನಿಮ್ ಹುಡುಗರು
ನಮ್ಮ ಹುಡುಗರು ನೋಡಿ ಹೆದರಿದ ಮತ್ತ ಕ್ಯಾಚಿ ಹಿಡ್ಯಾಕ್ ಬರ್ಲಿಲ್ವ?
ಮತ್ತ ನಿಮ್ಮ.
ಹೊರಗೆ ಹೋಗ್ತಾ ಕರ್ಕೊಂಬ.
ಬರ್ರಿ.
ಅದು ಹುಳ ಬಿದ್ದಿರ್ತೈತ್ರಿ, ಏನು ಮಾಡಕ್ಕಾಗಲ್ಲ.
ಸೊ ನೋಡ್ರಿ, ಇಷ್ಟೊತ್ತು ಒಳಗಡೆ ಎಲ್ಲರಿಗೆ ಉಡಿಯೋದು ತುಂಬಿದ್ರು. ಈಗ ಹೊರಗಡೆ ಊಟ ಶುರು ಆಗಿತ್ತು ನೋಡ್ರಿ. ಮಮ್ಮಿ ಆಫೀಸ್ ಸ್ಟಾಫ್ ನೋಡ್ರಿ ಎಲ್ಲರೂ. ಒಂದೂವರೆ ಎರಡು ಗಂಟೆ ಟೈಮ್ ಆಗಿತ್ತು. ಸೊ ಬಂದೆಲ್ಲರೂ ಒಳಗಡೆ ನಮಸ್ಕಾರ ಮಾಡಿ ಆಮೇಲೆ ಊಟಕ್ಕೆ ಕೂಡಾಕತ್ತಾರ. ಇದೆಲ್ಲ ನೋಡ್ರಿ ವಿಡಿಯೋ ಕ್ಲಿಪ್ಪಿಂಗ್ ನಮ್ಮ ತಂಗಿಗಳು ತೊಗೊಂಡಾರ ಇಬ್ಬರು, ನಮ್ಮ ಬೇಬಿ, ನಮ್ಮ Keerthi. So thanks to Keerthi and baby. ನಾ ಅಲ್ಲಿ ಬ್ಯುಸಿ ಇರ್ತೀನಿ, ಹಾಗಾಗಿ ಅವರೇ ಇಬ್ಬರು ಜಾಸ್ತಿ ವಿಡಿಯೋ ಮಾಡೋದು. ನಂದು ಏನೇ ಫಂಕ್ಷನ್ ಇದ್ದರೂ ಜಾಸ್ತಿ ಶೂಟ್ ಮಾಡೋದಂದ್ರೆ ಅವರಿಬ್ಬರೇ. ಇಲ್ಲಿ ಅಡುಗೆ ನೋಡ್ರಿ, ಭಾಳಷ್ಟು ವೆರೈಟಿ ಅಡುಗೆ ಮಾಡಿಸಿದ್ರು. ಎಲ್ಲ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅಡುಗೆನೇ ಮಾಡಿಸಿದ್ರು ನೋಡ್ರಿ. ಹೂರ್ಣದ ಹೋಳ್ಗೆ, ಖಡಕ್ ರೊಟ್ಟಿ, ಚಪಾತಿ, ಬದ್ನಿಕಾಯಿ ಎಣ್ಗಾಯಿ, ಉಸುಳಿ ಪಲ್ಯ, ಮಿರ್ಚಿ ಬಜ್ಜಿ, ಆಮೇಲೆ ಕಟ್ಟಿನ ಸಾರು, ಮಜ್ಜಿಗೆ, ಹುಗ್ಗಿ. ಸೊ ಇಷ್ಟೊಂದು ವೆರೈಟಿ ಅಡುಗೆ ಮಾಡಿಸಿದ್ರು. ಮೊಸರು, ಚಟ್ನಿ ಎಲ್ಲ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಸೊ ಮತ್ತು ಎಲ್ಲನೂ ಅಲ್ಲೇ ಮಾಡ್ಕೊಂಬಂದಿದ್ರು ರೆಡಿ. ಬರೇ ಇಲ್ಲಿ ಬಜ್ಜಿ ಮಾಡೋದು ಅಷ್ಟೇ ಇಟ್ಕೊಂಡಿದ್ರು. ಸೊ ಈಗ ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮಾಡಾಕತ್ತಾರ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು ನೋಡ್ರಿ. ಎಲ್ಲ ಅಡ್ಗಿನೂ ಭಾಳ ಅಂದ್ರೆ ಭಾಳ ರುಚಿಕರವಾಗಿತ್ತು ಈ ಸಲ. ಯಾವಾಗೂ ಅಷ್ಟೇ ಮಸ್ತ್ ಮಾಡ್ತಾರೆ, ಬಟ್ ಈ ಸಲ ಎಲ್ಲಕ್ಕಿಂತ ಜಾಸ್ತಿ ನನಗೆ ಅಡ್ಗೆ ಇಷ್ಟ ಆಗಿದ್ದು ಈ ಸಲ ನೋಡ್ರಿ. ಸೊ ಎಲ್ಲರೂ ಬಂದು ಊಟ ಮಾಡತ್ತಾರ. ಇದೆಲ್ಲ ನೋಡ್ರಿ ನಮ್ಮ ತಮ್ಮನ ಫ್ರೆಂಡ್ಸ್ ಎಲ್ಲರೂ. ಸೊ ಅವ್ರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಾರ. ಅಲ್ಲಿ ನಿತೀಶ್ ಅಂತ ಹೇಳಿ ಅವನಿಗಂತೂ ಆಲ್ರೆಡಿ ಎಲ್ಲ ವ್ಲಾಗ್ಸ್ ಒಳಗೂ ನಿಮ್ಗೆ ತೋರಿಸೀನಿ. ಈ ಕಡೆ ನಮ್ಮ ಆಂಟಿ, ಇಬ್ಬರು ಆಂಟಿಗಳು ನೋಡ್ರಿ ಇವರು. ಸೊ ಅವ್ರ ಜೊತೆ ಮಾತಾಡ್ಕೋತ ನಿಂತಿದ್ದೆ. ಒಳಗಡೆ ಎಲ್ಲರಿಗೂ ಕುಂಕುಮ ಅರ್ಶಿನ ಅದು ಕೊಡಾಕತ್ತಾರ. ಬೀಗರ್ದು ಎಲ್ಲಾರ್ದು ಊಟ ಆಯಿತು. ಆದ ಕೂಡಲೇ ಅವರು ಹೊಂಟಿದ್ರು. ಅವರಿಗೆ ಎಲ್ಲರಿಗೂ ಆಯರಿ ಮಾಡಾಕತ್ತೈತೆ ನೋಡ್ರಿ ಕುಂಕುಮ ಅದು ಹಚ್ಚಿ.
ಇಲ್ಲಿಡ್ರಿ ತೆಳಗದು. ಅಕ್ಕಿ ಕಾಳು ಹಾಕಿಲ್ಲ ವೈನಿ?
ಎಲ್ಲ ಅರ್ಬಿ ತೆಗ್ದು ತಳಗ ಮುಟ್ಬಿಟ್ಟು ಅವಾಗ ತಂದು ಹಾಕಿವ ತಿಂದ
ಹ್ಮ್. ಅಲ್ಲಿ ಬ್ಯಾಗ್ ಐತ್ ಕೊಡ್ರಿ.
ಆತ.
ಪೂರ್ತಿ.
ಬಾಯಿ
ಅಲ್ಲಿ ಕೊಡ್ಲ.
ರೇಖಾ ಹೊರಗದಾರ ಯಾರ್ರಿ ಮತ್ತ?
ಮಾಡಕ್ ಅದನ್ನ ಮಾಡ.
ಯಾರಿಲ್ಲಲ್ಲ.
ಬರ್ಲಿಲ್ಲ ಮನುಷ್ಯ.
ಯಾರು ಹೊರಗೆ ಅದಾರ ನೋಡ್ರಿ.
ಸೊ ಈಗ ಒಳಗಡೆ ಎಲ್ಲ ಹೆಣ್ಮಕ್ಳಿಗೂ ಕುಂಕುಮ ಅರ್ಶಿನ ಅದು ಕೊಡ್ದಾಯ್ತು ನೋಡ್ರಿ. ಈಗ ಹೊರಗಡೆ ಎಲ್ಲರೂ ಮಾತಾಡ್ಕೊತ ಕೂತಾರ, ಒಂದಿಷ್ಟು ಜನ ಊಟ ಮಾಡಾಕತ್ತಾರ. ಇನ್ನು ನಮ್ದು ಯಾರ್ದು ಊಟ ಇಲ್ಲ ನೋಡ್ರಿ. ಬೀಗರು ಹೋಗ್ತೀನ ತನಾಕತ್ತಿದ್ರು, ಹಾಗಾಗಿ ಹೊರಗಡೆ ಬಂದೀವಿ ಅವ್ರಿಗೆ ಕಳ್ಸಾಕ. ಸೊ ಇನ್ನೇನು ಅವರು ಹೋಗ್ತಾರ. ಅದ್ರಗಿಂತ ಮುಂಚೆ ಎಲ್ಲ ಗಂಡ್ಮಕ್ಳಿಗೂ ಅಂದ್ರೆ ನಮ್ಮ ಬೀಗರಿಗೆ ಎಲ್ಲರಿಗೂ ಅವ್ರಿಗೂ ಟಾವೆಲ್ ಟೋಪಿ ಮಾಡೋದೈತಿ. ಹಾಗಾಗಿ ಹೊರಗಡೆ ಬಂದೀವಿ ನೋಡ್ರಿ ಎಲ್ಲರೂ.
ಮತ್ತು ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆ ಹೆಂಗಂದ್ರೆ ಯಾರೇ ಮನೆಗೆ ಬಂದ್ರೂ ಹಾಗೆ ಖಾಲಿಗೈಲಿ ಯಾರೂ ಒಟ್ಟ ಕಳ್ಸಂಗಿಲ್ಲ. ಸೊ ಅವ್ರಿಗೆ ಕಂಪಲ್ಸರಿ ಕುಂಕುಮ ಅದು ಕೊಟ್ಟು ನಮ್ಮ ಕಡೆ ಏನು ಪದ್ಧತಿ ಇರ್ತದಲ್ಲ ಅದನ್ನು ಎಷ್ಟು ನಮ್ಮ ಕಡೆ ಎಷ್ಟು ಆಗ್ತೈತಲ್ಲ ಅಷ್ಟು ಮಾಡಿ ಕಳಿಸುವಂಥ ಪದ್ಧತಿ ಐತಿ. ಸೊ ಈಗ ಇಲ್ಲಿ ನಮ್ಮ ಮನೆಯವ್ರು ನೋಡ್ರಿ, ಎಲ್ಲರಿಗೂ ಹುಡುಗಿ ಪಪ್ಪ ಅಂದ್ರೆ ನಮ್ಮ ಲಕ್ಷ್ಮಿಯವ್ರ ಪಪ್ಪ, ದೊಡ್ಡಪ್ಪ, ಕಾಕ, ಅಣ್ಣಗಳು ಎಲ್ಲರೂ ಅದಾರ ಈ ಒಂದು ವಿಡಿಯೋ ಒಳಗೆ. ಸೊ ಅವ್ರಿಗೆಲ್ಲರಿಗೂ ಆಯರಿ ಕೊಡಾಕತ್ತಾರ. ಅವ್ರದ್ದು ಅಷ್ಟೇ ನೋಡ್ರಿ, ಫುಲ್ ದೊಡ್ಡ ಕುಟುಂಬನೇ ಐತೆ ಅಂತ ಹೇಳ್ಬೋದು. ನಮ್ದು ಹೆಂಗೈತ್ಲ ಅವ್ರದ್ದು ಅಷ್ಟೇ ದೊಡ್ಡ ಕುಟುಂಬ ಐತಿ. ನಾಲ್ಕೈದು ಜನ ದೊಡ್ಡಪ್ಪ ದೊಡ್ಡಮ್ಮಗಳು, ಅಣ್ಣಗಳು, ಏಳು ಜನ ಅಣ್ಣ ತಮ್ಮರೊಳಗೆ ನಮ್ಮ ಲಕ್ಷ್ಮಿ ಒಬ್ಬಾಕಿ, ಇನ್ನೊಬ್ರೊಬ್ರು ಇಬ್ಬರೇ ಅಕ್ಕ ತಂಗಿ ಆತ್ ನೋಡ್ರಿ. ಅಂದ್ರೆ ಇಬ್ಬರೇ ಹುಡುಗಿಯಾರು, ಉಳ್ಕಿದ್ದವರೆಲ್ಲ ಗಂಡು ಮಕ್ಳೇ ಅದಾರ ಅವ್ರ ಮನೆಯೊಳಗೆ. ಸೊ ಇದು ಇದು ಇಡೀ ನಮ್ಮ ಟೋಟಲ್ ಕುಟುಂಬ ನೋಡ್ರಿ. ಈಗ ರೀಸೆಂಟಾಗಿ ಎರಡು ತಿಂಗಳಾಯಿತು ಆ್ಯಡ್ ಆಗಿ, ಅಂದ್ರೆ ನಾವು ಅಷ್ಟೇ ಇರ್ತಿದ್ವಿ, ಇನ್ನು ನಮ್ಮ ಲಕ್ಷ್ಮಿ ಕುಟುಂಬ ಒಂದು ಆ್ಯಡ್ ಆಗೈತಿ. ಸೊ ಇದೆಲ್ಲನೂ ನಮ್ಮ ಫ್ಯಾಮ್ಲಿ ನೋಡ್ರಿ, ಇನ್ನೂ ದೊಡ್ಡದಾಗೈತಿ ನಮ್ಮ ಫ್ಯಾಮ್ಲಿ ಅಂತ ಹೇಳ್ಕೊಳಕ ನಮಗೂ ಖುಷಿ ಆಗ್ತದ. ಸೊ ಫುಲ್ ಕೂಡಿದ ಕುಟುಂಬನೇ ನಮ್ಗೆ ಸಿಕ್ಕೈತಿ, ಹಾಗಾಗಿ ಎಲ್ಲಾರ್ಗಿ ಖುಷಿ ಆಗಕತ್ತದ. ಈಗ ಬೀಗ್ರು ಎಲ್ಲರೂ ಹೋಗಾಕ ರೆಡಿಯಾಗಿ ನಿಂತಾರ ನೋಡ್ರಿ. ಕ್ರೋಸರ್ ಮಾಡ್ಕೊಂಡ್ ಬಂದಿದ್ರ ಅಲ್ಲಿಂದ ಅವ್ರ ಊರಿಂದ. ಸೊ ಈಗ ಎಲ್ಲಾರು ಹೊಂಟಾರ. ಮಾಡ್ರಿ ಈಗ ಅಂಕಲ್, ಮಾಡ್ರಿ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಹಾಯ್ ಮಾಡ್ರಿ ನೀವು, ಹಾಯ್ ಮಾಡ್ರಿ.
ನೀವು ಈಗ ನೀವು ಹಾಯ್ ಮಾಡ್ತಾನೆ ಬಿಡಲ್ರಿ.
ಅಲ್ಲಿ ಹಂಗ ನಿಮ್ಮ ಮಮ್ಮಿ ಅದ ನೋಡಿ ಹಿಂದ.
ಎಲ್ಲ ಈ ಮುಂಜಾನಿಂದ ನಮ್ಮ ಮುಖನೇ ಅದಾವ್ರಿ ಇದ್ರಾಗ.
ಈಗೆಲ್ಲ ಚೇಂಜಸ್ ಆಗ್ಯಾವ.
ಹ್ಞೂ, ಈಗ ಎಲ್ಲಾರು ಬಂದಿರಿ. ಹಾ, ಜೋರ್ ಕೂತಾರ ಅಜ್ಜ ಮೊಮ್ಮಗ. ಅಂಕಲ್ ರೀ ಊಟ ಮಾಡಿದ್ರಿ? ಇನ್ನ ಇಲ್ಲ
ಹ್ಞೂ ಬಂದ್ರೆ ಹೌದು.
ಅಂಕಲ್ ಬಂದ್ರ ನೀ ನೋಡ್ರಿ. ಈಗ ಬೀಗ್ರ ಎಲ್ಲಾರು ಹೋದ್ರು, ಅವ್ರಿಗೆ ಕಳಿಸ್ಕೊಟ್ಟು ಈಗ ಒಳಗಡೆ ಬಂದ್ವಿ. ಈಗ ಮಮ್ಮಿಗೆ ನಮ್ಮ ತಮ್ಮಗೆ ಇಬ್ಬರಿಗೆ ಆಯರಿ ಮಾಡತ್ತಾರ ನೋಡ್ರಿ. ನಮ್ಮ ಆಂಟಿ ಮತ್ತು ಮಾಮ ಸೇರಿ, ಅಂದ್ರೆ ಅಕ್ಕ ಮಾಮ ಆಗ್ಬೇಕು ಇವರು. ಮಮ್ಮಿನ ತಮ್ಮ, ತಮ್ಮನ ಹೆಂಡತಿ. ಸೊ ಅವರು ಆಯರಿ ಮಾಡೋಕತ್ತಾರ ಈ ಸದ್ದ. ಇದೆಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡ್ಬೇಕು ನೋಡ್ರಿ. ಅಷ್ಟೊಂತರು ಎಲ್ಲರಿಗೆ ಆಗಿತ್ತು. ನಾವು ಬೆಳಗ್ಗೆಯಿಂದ ಮೂರು ಜನ ಉಪವಾಸ ಇದ್ವಿ. ಸೊ ಎಲ್ಲರೂ ಹೋಗ್ಯಾರ. ಈಗ ನಮ್ಮ ಮನೆ ಮಂದಿ ರಿಲೇಟಿವ್ಸ್ ಎಲ್ಲ ಅಷ್ಟೇ ಇದೀವಿ ಈಗ. ಸೊ ಊಟ ಮಾಡಬೇಕು. ಊಟ ಮಾಡಿ ಮತ್ತು ಅವೇನು ಹಣ್ಣು ತೊಗೊಂಬಂದಾರಲ್ರಿ, ಬಾಳೆಹಣ್ಣು, ಚುರುಮುರಿ, ಅವು ಎಲ್ಲಾರ ಮನೆಗೆ ಹೋಗಿ ಹಂಚಿ ಬರ್ಬೇಕು ನೋಡ್ರಿ. ಸೊ ಹೋಗ್ತೀವಿ, ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹ್ಞೂ ಏನ?
ದನದ ಬಿಟ್ಟಾನ, ಓಡ್ಯಾಡಿ ಓಡ್ಯಾಡಿ ಸೊರಗಿ ಬಿಟ್ಟಾನ ನಮ್ಮ ಹುಡುಗ. ಹೆಂಗ ಸೊರಗಿ ಬಿಟ್ಟಾನ ಒಟ್ಟು.
ಮತ್ತೇನು ತಿನ್ನಿ?
ಬಜ್ಜಿ ತಿನ್ನಂಬರಿ ತಣ್ಣ ತಣ್ಣಗಾಗ್ಯಾವ, ಬಿಸಿ ಇಲ್ಲ.
ಮ್ಯಾಗ ದಬಾಶ್ ಬಿಸಿಲು ಐತಕ್ಕ.
ಮಸ್ತ್ ಆಗ್ಯಾವ.
ಈ ಅಣ್ಣಗಳು ಕೈಗೆ ಸಿಗುದು ಅಪರೂಪ ಸಿಕ್ಕಾರ್ರಿ. ಸೆಲೆಬ್ರಿಟಿಗಳು ಇವರೆಲ್ಲ ಈಗ. ಇವ ಸೆಲೆಬ್ರಿಟಿ.
ಇವಾಗ ನಮ್ಮ ಜವಾರಿ ಸ್ಪೆಷಲ್ ಊಟನ ಎಲ್ಲರೂ ನಾವು ಎಂಜಾಯ್ ಮಾಡತ್ತೀವಿ ನೋಡ್ರಿ. ಬರ್ರಿ ನೀವು ಎಲ್ಲರೂ ಊಟ ಮಾಡೋದಂತ. ಆಲ್ಮೋಸ್ಟ್ ಎಲ್ಲ ಹೋಗ್ಯಾರ, ಈಗ ನಮ್ಮ ಫ್ಯಾಮ್ಲಿಯವ್ರು ಅಷ್ಟೇ ಉಳ್ದಾರ. ಈಗ ಊಟ ಮಾಡಿ ನಾವು ಎಲ್ಲರೂ ಊರಿಗೆ ಹೋಗೋದೈತಿ. ಯಾಕಂತೇಳಿ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ.
ಇಟ್ಟ ಹಾಕ್ಯಾಳ ಆಕಿನ ಹಾಕ್ಯಾಳ ಶಾಂತಕ್ಕನ ಇಟ್ಟು ಆಕಿಗೆ ಇಟ್ಟ ಹಾಕ್ಯಾಳ.
ಏ ಬರ್ರಿ.
ಈಗ ಊಟ ಮುಗಿಸ್ಕೊಂಡು ನೋಡ್ರಿ, ಹಣ್ಣು ಹಂಚಕ್ಕೆ ರೆಡಿ ಮಾಡ್ಕೊಳಕತ್ತಾರ. ನಾನು ನಮ್ಮ ಆಂಟಿಗಳು ಎಲ್ಲರೂ ಸೇರಿ ಹೋಗ್ತೀವಿ ರೀ. ಕಾಲನಿ ಒಳಗೆಲ್ಲ ಹಂಚಿ ಬರಬೇಕು. ಈಗ ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಮನೆ ಒಳಗೆ ಎಲ್ಲರಿಗೆ ತುಂಬೈತೆ ಮುತ್ತೈದೆಯರಿಗೆ. ಸೊ ಈಗ ನೆಕ್ಸ್ಟ್ ನಮ್ಮ ಕಾಲನಿ ಒಳಗೆ ಎಷ್ಟು ಜನ ಮನೆ ಎಷ್ಟು ಮನೆ ಇದಾವಲ್ಲ ಅವ್ರಿಗೆಲ್ಲರಿಗೆ ಹೋಗಿ ಹಂಚಿ ಹಂಚಿ ಬರಬೇಕು. ಸೊ ಅದಕ್ಕಂಥೇಳಿ ಎಲ್ಲ ಇಟ್ಕೊಂಡಾರ ನೋಡ್ರಿ. ಇಟ್ಕೊಂಡು ಈಗ ಬಂದೀವಿ. ನಾ ಹಿಂದ್ಗಡೆ ವಿಡಿಯೋ ಮಾಡ್ಕೋತ ಹೊಂಟೀನಿ. ಆ ಕಡೆಯವ್ರು ನಮ್ಮ ಮೂರು ಜನ ಆಂಟಿಗಳು ಹಂಚಾತಾರ ನೋಡ್ರಿ ಎಲ್ಲಾರ ಮನೆಗೆ ಹೋಗಿ ಹೋಗಿ. ಇಷ್ಟೊತ್ತನ ಎಲ್ಲಾರ ಮನೆಗೂ ಆ ಕಡೆ ಲೈನ್ ಕೊಟ್ಟು ಬಂದ್ವಿ, ಬಟ್ ವಿಡಿಯೋ ಕ್ಲಿಪ್ಪಿಂಗ್ ಯಾವೂ ತೊಗೊಳಿಲ್ಲ. ಈಗ ಲಾಸ್ಟಲ್ಲಿ ನಮ್ಮ ಮನೆ ಹತ್ರನೇ ನಮ್ಮ ಮನೆ ಬಾಜು ಬಂದಿದ್ವಿ. ಸೊ ಹಂಗಾಗಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನೋಡ್ರಿ.
ಈಗ ಮಾಮಿಯರು ಎಷ್ಟು ಕೊಟ್ಟರು ನೀವೇ ಸೊಯ್ಯಿ ಯಾಕೆ ಸೊಯ್ತಾಳ?
ಕೊಡಾತೀವಲ್ರಿ ಎಲ್ಲನ ಬಾಳೆಹಣ್ಣ ಚುರ್ಮುರಿ, ಬಾಳೆಹಣ್ಣ ಚೂಡಕ್.
ಬಾಳೆಹಣ್ಣು ಚುಮ್ಮರ ಚಂದ ಕೊಟ್ರಿ ಅಂತ ಕೊಡಾಕತ್ತೀರೇನ?
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಹಣ್ಣು ಹಂಚಿ ಬರೋದು ಆಯಿತು. ಈಗ ನೆಕ್ಸ್ಟ್ ನಾನು ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಈಗ ಊರಿಗೆ ಹೋಗಕ್ಕೆ ರೆಡಿ ಆಗಿನಿ ನೋಡ್ರಿ ಬಿಜಾಪುರಕ್ಕೆ. ಆ್ಯಕ್ಚುಲಿ ಅವತ್ತಿನ ದಿನ ಫುಲ್ ಟಯರ್ಡ್ ಆಗಿತ್ತು ಎಲ್ಲರಿಗೂ, ಹೋಗ್ಬಾರ್ದು ಅಂದ್ಕೊಂಡಿದ್ವಿ. ಬಟ್ ನಾಳೆ ಒಂದು ಮನೆ ಒಳಗಿಂದೇ ಫಂಕ್ಷನ್ ಐತಿ, ಎನಿ ಕಂಡೀಷನ್ ನಾವು ಹೋಗೇಬೇಕು ನೋಡ್ರಿ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ನಮ್ಮ ಬೇಬಿ ಸೇ ಮೂರು ಜನ ಸೇರಿ ಹೊಂಟೀವಿ. ನಮ್ಮ ಅಂಟಿ ನಾಳೆ ಮುಂಜಾನೆ ಬರ್ತೀನಂದ್ರು, ಹಾಗಾಗಿ ಬೇಬಿ ಕರ್ಕೊಂಡು ಹೊಂಟೀವಿ. ಆರು ಗಂಟೆ ಆಗಿ ಹೋಗಿತ್ತು ನೋಡ್ರಿ ಟೈಮ. ಸೊ ಚಹಾ ಕುಡಿದು ಹೊಂಟೀವಿ. ಈಗ ನನ್ನ ಮಗಂದಂತೂ ಫುಲ್ ಹಠ ನೋಡ್ರಿ, ಒಟ್ಟ ಬಿಟ್ಟು ಬರಕ್ಕೆ ಒಲ್ಲೆ ಅನ್ನಕತ್ ಬಿಟ್ಟಿದ್ದ ಅಜ್ಜಿನ. ಅಳ್ಕೋತ ಕೂತ್ಬಿಟ್ಟಾನ್ರಿ ಇಲ್ಲೇ ಇರ್ತೀನಂತ. ಅವನಿಗೆ ರಂಬಿಸಿ ಕರ್ಕೊಂಡು ಹೋಗೋದೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯ್ತು ನಮ್ಗೆ. ಅಷ್ಟೊಂದು ಕಾಡಿಸ್ಬಿಟ್ಟ ನಮ್ಗೆ ಅವತ್ತು. ಅಜ್ಜಿ ಅಂದ್ರೆ ಅಷ್ಟು ಪಂಚ ಪ್ರಾಣ ನೋಡ್ರಿ ನನ್ನ ಮಗನಿಗೆ. ಒಟ್ಟು ಅಜ್ಜಿ ಬೇಕು, ಒಟ್ಟು ಬರಂಗಿಲ್ಲ ನಿಮ್ಮ ಜೊತೆ ಅಂಥೇಳಿ ಅಳ್ಕೋತ ಕೂತ್ಬಿಟ್ಟಿದ್ದ.
ಹಾಂ ರೀ.
ಹ್ಞೂ
ಹಾಂ.
ಊರಿಗೆ ಹೊಂಟೀವಿ ವಾಪಸ್, ಊರಿಗೆ ಮನೆಗೆ ಎಲ್ಲ ಮುಗಿಸಿ ಮನೆಗೆ ಹೊಂಟೀವಿ.
ಇವೆಲ್ಲ ಮುಗೀತ್ರಿ.
ನಾಳೆ ಒಂದು ಫಂಕ್ಷನ್ ಐತೆ ನೋಡ್ರಿ, ಏನಾರ ಇದ್ರೆ ಏನಾರ ಒಂದು ಇರತ್ತಾವ. ಸೊ ನಾಳೆ ಹೊಂಟಿ, ನಾಳೆ ಫಂಕ್ಷನ್ ಐತಿ, ವಾಪಸ್ ಹೊಂಟೀವಿ. ಮತ್ತು ನಾಡ್ದ ಮತ್ತೆ ಬರೋದು ಬಾಗಲಕೋಟಕ್ಕೆ.
ಇದೇ ರೀ ಬಿಜಾಪುರ ಟು ಬಾಗಲಕೋಟ್, ಬಾಗಲಕೋಟ್ ಟು ಬಿಜಾಪುರ.
ಅದೇ ವ್ಲಾಗ್ ಒಳಗೆ ಅದೇ ಇರ್ತದೆ, ಯಾರು ಬೋರ ಮಾಡ್ಕೋಬೇಡ್ರಿ. ಮತ್ತೇನು ಮಾಡೋದ್ರಿ, ತವ್ರ ಮನೆಯಿಂದ ಗಂಡ ಮನೆ
ಇವಾಗ ನೋಡ್ರಿ, ಮ- ಇದು ಮೇ ಮುಗಿತನ ಕಂಟಿನ್ಯೂ ಇರತ್ರಿ.
ಮೇ ಮುಗಿತನ ಜೂನ್ ತನಕ ಇಷ್ಟೇ ನೋಡ್ರಿ ನಮ್ದು ರುಟೀನ್. ಬಾಗಲಕೋಟೆಯಿಂದ ಬಿಜಾಪುರ, ಬಿಜಾಪುರಿಂದ ಬಾಗಲಕೋಟೆ. ಯಾರು ಬೇಜಾರು ಮಾಡ್ಕೋಬೇಡ್ರಿ, ಇದೇ ಥರ ವ್ಲಾಗ್ಸ್ ಬರ್ತಾವೆ ಮದ್ವೆ ಮುಗಿತನ. ಈಗ ನಾಳೆ ಹೋಗಿ ಮತ್ತೆ ನಾಡ್ದು ಬರಬೇಕು. ಸೊ ನಾಡ್ದು ಯಾಕೆ ಬರ್ತೇನಂತ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ ಬಸ್ ಹತ್ತೊಂದು ಬಸ್ ಟೈಮ್ ಆರೇ ಹೋಗೈತೇನ, ಆರೇ ಹೋಗೈತಿ.
ಹಾ, ಆರು ಹನ್ನೆರಡು.
ಬಂದ ನೋಡ್ರಿ ನಮ್ಮ ತಮ್ಮ ಬಿಡಾಕ, ಬ್ಯಾಗ್ ಒಂದು ಅಜ್ಜಿ ಅದಾವ. ಈಗ ಹೋಗ್ತೀವಿ ಸದ್, ಬಸ್ ಹತ್ತಾನ ಸಿಗ್ತೀನಂತ. ಅಂತೂ ಇಂತೂ ಹೋಗಿ ನಿಂತ ಕೂಡಲೇ ಬಸ್ ಸಿಕ್ಬಿಡ್ತು ನೋಡ್ರಿ ನಮಗೆ. ರಾಜಹಂಸ ಖಾಲಿನೂ ಇತ್ತು. ಸೊ ಹಂಗಾಗಿ ಈಗ ನಮ್ಮ ಜರ್ನಿ ಆರಾಮಾಗಿ ಶುರು ಆಯ್ತು ನೋಡ್ರಿ ಬಿಜಾಪುರ ಕಡೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣಂತ. ಬೆಳಗ್ಗೆಯಿಂದ ಏನೇನಾಯಿತು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. I hope ಖಂಡಿತವಾಗ್ಲೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.